ಸೊ ಇವತ್ತು ನಮ್ಮ ಏರಿಯಾ ಗಣೇಶ ಇವತ್ತು ಹೋಗುತ್ತೆ. ಇವತ್ತು ಫೋರ್ ಓ ಕ್ಲಾಕ್, ಇವತ್ತು ನೈನ್ ಡೇ. ಸರ್, ಇವತ್ತು ನಮ್ಮ ಹುಬ್ಳಿ ಗಣೇಶ ಯಾವಾಗ ಯಾವಾಗ ಕಳಿಸ್ತಾರೆ, ಎಷ್ಟು ದಿವಸ ಕೂಡಿಸ್ತಾರೆ?
अबे जल्दी बोल, कल सुबह पनवेल निकल।
ಒಂದ್ ದಿನ ಕುಂದ್ರಸ್ತಾರ, ಏಳು ದಿನ, ಐದ್ ದಿನ, ಒಂಬತ್ ದಿನ, ಹನ್ನೊಂದ್ ದಿನಕ್ಕ ಕಳಸ್ತಾರ ಗಣಪತಿ. ಏನೇ ಇದ್ರು ನಮ್ಮ ಹುಬ್ಳಿ ಫೇಮಸ್ ಅನ್ನಕ ಏನಿದ್ರು ಸೌಂಡ್ ಸಿಸ್ಟಮ್ ಕಾರಣ. ಯಾಕಂದ್ರ ಸೌಂಡ್ ಸಿಸ್ಟಮ್ ಇದ್ರ ನಮಗ ಒಂದ್ ಮಜಾ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಮ್ಮಂತವ್ರಿಗೆ ಏನೇ ಇದ್ರು ಸ್ಟೆಪ್ ಹಾಕ್ಬೇಕು ಹುಬ್ಳಿ ಮಂದಿಗೆ.
A few moments later.
ಪ್ರತಿ ವರ್ಷ ಹಿಂಗೇನೆ ಹಚ್ಚೋದು ಡೈಲಿ ಎಲ್ಲಾರು ಸೇರಿ? ಹಾ? ಹೌದಾ? ಏನ್ ಮಾಡ್ತಾ ಇದೀರಾ ನಾಳೆಗೆ?
ಶೀರಾ, ಅನ್ನ, ಸಾಂಬಾರು.
ಹೌದಾ? ಏನ್ ನೀವೇ ಮಾಡೋದೆಲ್ಲ?
ಹಾ, ಗಂಡ್ಮಕ್ಳು ಮಾಡ್ತಾರೆ.
No comments.
ಗಂಡ್ಮಕ್ಳು? ಓ, ನೀವ್ ಬರೋ ತರಕಾರಿ ಹೆಚ್ಚೋದು ಅಷ್ಟೇನಾ?
ಹಾ, ನಾವು ತರಕಾರಿ ಹೆಚ್ಚೋದು, ತರಕಾರಿ ಹೆಚ್ಚೋದು, ಉಪ್ಪಿಟ್ಟು ತಿನ್ನೋದು, ಚಾ ಕುಡಿಯೋದು.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಆ ಅಜ್ಜಿ ಫುಲ್ ಖುಷಿ ಆಗ್ಬಿಡೈತೆ. ಹೌದು.
ಆ ಅಜ್ಜಿ ಎಲ್ಲ ಎರಡು ಗಂಟೆಗೆ ಉಪ್ಪಿಟ್ಟು ಚಾ ಕೊಡ್ತಾರ, ತಿಂದು ಹೋಗಿ ಮಲಿಗ್ ಬಿಡ್ತೇವೆ.
ವಾಟ್?
ನನ್ ಕಡೆ ಮೊಬೈಲ್ ಹಿಡಿಬೇಡ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಗಜಾನನ ಮಿತ್ರ ಮಂಡಳಿ ವತಿಯಿಂದ ಕೃಷ್ಣಾಪುರಣಿ ಎರಡನೇ ಕ್ರಾಸ್ ಸತತವಾಗಿ ನಲವತ್ತು ವರ್ಷಗಳಿಂದ ಇಡೀ ಹಳೆಬಳಿ ಭಾಗದಲ್ಲಿ ನಲವತ್ತು ವರ್ಷಗಳಿಂದ ಸತತವಾಗಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಿದ್ದಾರೆ. ಈಗ ಹಿರಿಯರು ಮಾಡ್ಕೊಂಡು ಬರ್ತಿದ್ರೆ, ಈಗ ನಾವು ಮಾಡ್ಕೊಂಡು ಬರತ್ತೀವಿ. ಮುಂದೆ ಇವೆಲ್ಲ ಹುಡುಗರು ಮಾಡ್ಕೊಂತ ಹೀಗೆ ನಿರಂತರವಾಗಿ ನಡೆಸ್ಕೊಳ್ಳಿ. ಆ ಭಗವಂತನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತೇಳಿ ಇಷ್ಟು ಹೇಳೋದು.
A few moments later.
ನಾನ್ ಬಂದಾಯ್ತಲ್ಲ, ನಾನ್ ಬಂದ್ ನಿಂತ ಮೇಲೆ ನೀವೇನ್ ಬನ್ನಿ ಅಂತ ಕರಿ.
ಇಲ್ಲಿ ಡಿ ಜೆ ಹಚ್ಚೋರೆ.
Now feel the bass.
A few moments later.
ಗಣೇಶನ ಇದು ಟಾಟಾ ಗಾಡಿ ಮೇಲೆ ಹತ್ತಿಸ್ಕೊಂತ ಇದೀವಿ. ಸೊ ಎಲ್ಲಾರು ಬರ್ತಾವ್ರೆ ಗಣೇಶನ ಪಿಕ್ ಮಾಡಕ್ಕೆ, ಎಲ್ಲ ಹುಡುಗರು ಸೇರ್ತಾವ್ರೆ ಇವಾಗ. ಮಸ್ತಾಗೈತೆ. ಎಲ್ಲಾರು ಗಣೇಶ ಮುಂದಿನ ವರ್ಷ ಮತ್ತೆ ಬರ್ತಾನೆ ಗಣೇಶ.
ಸೊ ಇವಾಗ ಎಲ್ಲಾರು ನಮ್ಮ ಅಣ್ಣಂದಿರೆಲ್ಲ ಬೈಕ್ ತಗೊಂಡು ಹೋಯ್ತಾರ ಗಣೇಶ ಬಿಡಕ್ಕೆ. ಎಲ್ಲಿ?
ಟಾಟಾಸಿ.
ಪಟಾಯಿಸಿ.
अच्छा, हमको सिखा रिया।
ಸೊ ಈ ಅಣ್ಣ ಬಂತು ಅತ್ತಣ್ಣ. ಅಣ್ಣ, ಏನ್ ಅನ್ಸ್ತೈತೆ ಗಣೇಶ ಬಗ್ಗೆ? ಗಣೇಶ ಕಳಿಸ್ತಾ ಇದೀರಲ್ಲ.
ಇಪ್ಪತ್ನಾಲ್ಕನೇ ಇಸ್ವಿಯ ಗಣಪತಿಯ ಸಂಭ್ರಮಾಚರಣೆ ಅತಿ ವಿಜೃಂಭಣೆಯಿಂದ ನಡೆದಿದ್ದು, ಕೃಷ್ಣಾಪುಣಿಯಲ್ಲಿ ಪ್ರತಿ ವರ್ಷವೂ ಈ ವರ್ಷದಂತೆ ಇನ್ನು ಮುಂದೆ ಬರುವ ಸನ್ನಿವೇಶಗಳಲ್ಲಿ ಪ್ರತಿ ವರ್ಷದಂತೆ ಹಬ್ಬ ಇದೇ ತರ ವಿಜೃಂಭಣೆಯಿಂದ ಆಗಲಿ. ಈಗ
अभी और सुनिए।
ಗಣಪತಿ ಕುಂಡ್ರಿಸಿ ಇವತ್ತಿನ ದಿವಸ ಒಂಬತ್ತನೇ ದಿವಸ ಮುಗೀತು. ಪ್ರತಿ ವರ್ಷದಂತೆ ಈ ವರ್ಷ ಒಂಬತ್ತನೇ ದಿವಸ ನಾವು ಗಣಪತಿ ವಿಸರ್ಜನೆ ಮಾಡ್ತಾ ಇದ್ದೇವೆ. ವಿಜೃಂಭಣೆಯಿಂದ, ಅತಿ ವಿಜೃಂಭಣೆಯಿಂದ ಆಗಿದೆ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗಣಪತಿ ವಿಸರ್ಜನೆ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲ ಬಂಧು ಬಾಂಧವಗಳಿಗೆ ಶ್ರೀ ಕೃಷ್ಣಾಪುಣಿ ವತಿಯಿಂದ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾಘು, ಗಣೇಶ ಹೋಯ್ತೈತಲ್ಲ, ಬೇಜಾರಾಗ್ತೈತೆ ಇಲ್ವಾ?
ಕಣೋ, ಬೇಜಾರಾಗ್ತೈತೆ. ಒಂಬತ್ ದಿನ ಇತ್ತು ಗಣೇಶ, ಈಗ ಹೋಗ್ತಾ
ಹೋಗಿದೆ ಗೊತ್ತಾಗ್ಲಿಲ್ಲ ಅಲ್ವಾ?
ಒಂಬತ್ ದಿನ ಹೋಗಿದೆ ಗೊತ್ತಾಗ್ತಾ ಇಲ್ಲ. ಏನ್ ಮಾಡ್ಬೇಕು, ತುಂಬಾ ಬೇಜಾರಾಗ್ತಾ ಇದೆ.
हम करें तो करें क्या, बोले तो बोले क्या।
ಗಣೇಶ ಯಾವಾಗ್ಲೂ ಬರ್ತಾನೆ ಮುಂದೆ ವರ್ಷ. ಬೇಜಾರ್ ಆಗೇ ಆಗುತ್ತೆ ಅಲ್ವಾ ಸಾಗರ್? ಏನಂತೀಯ? ಮತ್ತೆ ಮತ್ತೆ ಡ್ಯಾನ್ಸು ಮತ್ತೆ.
A few moments later.
ಬಂದ ಬರ್ತೈತಿ, ಆದ್ರ ವರ್ಷ ವರ್ಷ ಡಿಫ್ರೆಂಟ್ ಇರ್ತೈತಿ ನಮ್ ಕೃಷ್ಣಾಪುರಣಿ.
ಮದ್ವೆಗೆ ಇಷ್ಟೊಂದು ತಯಾರಾಗಿರಲ್ಲ ನಾವು.
साला ये दुख का खत्म नहीं होता।